ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. ಇವತ್ತು ಕೂಡ ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯ ಪ್ರವಾದನೆಯ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಇಪ್ಪತ್ತೆಂಟನೆಯ ವಾಕ್ಯ, Isaiah chapter forty one verse twenty eight. ನಾನು ನೋಡಲು ಇವರಲ್ಲಿ ಸಮರ್ಥರು ಯಾರೂ ಇಲ್ಲ, ನಾನು ಪ್ರಶ್ನೆಮಾಡಿದರೆ ಒಂದು ಮಾತನ್ನಾದರೂ ಹೇಳಬಲ್ಲ ಆಲೋಚಕನು ಇಲ್ಲವೇ ಇಲ್ಲ. ಆಹಾ, ಇವರೆಲ್ಲ ಮಾಯೆ, ಇವರ ಕಾರ್ಯಗಳು ಶೂನ್ಯ, ಇವರ ಎರಕ್ ಇವರ ಎರಕದ ಬೊಂಬೆಗಳು ಗಾಳಿಯೇ ಹಾಳೇ. ನೋಡಿರಿ, ಇಲ್ಲಿ ದೇವರು ಹಾಲೆಲೂಯ ಯಾವ ರೀತಿಯಾಗಿ ಭೂಮಿಯಲ್ಲಿ ಆಲೋಚಕನು ಇಲ್ಲದೆ ಇರುವುದನ್ನು ನೋಡಿ ತಾನು ಹಾಲೆಲೂಯ ಈ ಭೂಮಿಗೆ ತನ್ನನ್ನೇ ಒಪ್ಪಿಸಿಕೊಟ್ಟದನ್ನು ನಾವು ನೋಡುತ್ತಾ ಇದ್ದೇವೆ. ಸಮರ್ಥರು ಯಾರೂ ಇಲ್ಲ. ಪ್ರಶ್ನೆ ಕೇಳುವಾಗ ಒಂದು ಮಾತನ್ನಾದರೂ ಆಡುವವರು ಇಲ್ಲ, ಆಲೋಚನೆ ಕೊಡುವವರು ಇಲ್ಲ ಎಂಬುದಾಗಿ. ಆದ ಕಾರಣನೇ ನಾವು ನೋಡುತ್ತಾ ಇದ್ದೇವೆ ಬೈಬಲಲ್ಲಿ ದೇವರಿಗೆ ಒಂದು ಹೆಸರು ಏನು, ಆಲೋಚನಾ ಕರ್ತನು ಎಂಬುದಾಗಿ. ಇವತ್ತು ನಿಮ್ಮ ಜೀವನದಲ್ಲಿ ಕೂಡ ಯಾಕೆ ದೇವರು ಬೇಕು, ಯಾಕೆ ದೇವರ ಪ್ರವೇಶ ಬೇಕು, ಯಾಕೆ ದೇವರ ಸಹಾಯ ಬೇಕು, ಯಾಕೆ ದೇವರು ನನ್ನನ್ನು ಮುಟ್ಟಬೇಕು, ಯಾಕೆ ನನಗೆ ದೇವರು ನನ್ನ ದೇವರಾಗಿ ಬದಲಾಗಬೇಕೆಂಬುದಾಗಿ ಅನೇಕ ಕಾರ್ಯಗಳು. ಯಾಕೆ ದೇವರು ನನ್ನನ್ನು ಕರೆದರು, ಯಾಕೆ ದೇವರು ನನ್ನನ್ನು ಹೆಸರಿಡದು ಕೂಗಿದರು, ಯಾಕೆ ದೇವರು ನನ್ನನ್ನು ಅಭಿಷೇಕಿಸಿದರು ಎಂಬುದಾಗಿ ನಾನಾ ಪ್ರಶ್ನೆಗಳು ಒಂದು ವೇಳೆ ನಿಮ್ಮ ಜೀವನದಲ್ಲಿ ಇರುವುದಾದರೆ ದೇವರು ಇಲ್ಲಿ ನೋಡಿದ ಕಾರ್ಯವನ್ನು ಹೇಳುತ್ತಾ ಇದ್ದಾರೆ. ಇವತ್ತು ನಿಮ್ಮ ಜೀವನದಲ್ಲಿ ದೇವರು ನಿಮ್ಮ ಜೀವನವನ್ನು ನೋಡಿದ್ದಾರೆ. ನೋಡಿ ಸಿಗದ ಕಾರ್ಯಗಳು, ಇಲ್ಲದ ಕಾರ್ಯಗಳನ್ನು ಅವರು ತಿಳ್ಕೊಂಡು ತಾನೇ ಅದನ್ನು ನಿಮಗೆ ಕೊಡಬೇಕೆಂಬುದಾಗಿ. Hallelujah. If you need any help, he becomes your helper. If you need any guidance, he wants to become your guide. If you need any counsel, he wants to counsel you. Hallelujah. Not only counsel you, but also he wants to destroy the evil counsel. ನಿನ್ನ ಜೀವನದಲ್ಲಿರುವ ಸುಳ್ಳಾದ, ಮೋಸವಾದ, ನಾಟಕವಾದ, ವಂಚನೆಯಾದ ಆಲೋಚನೆಗಳನ್ನು ಮುರಿಯುವುದಕ್ಕಾಗಿ ಆತನು ಆಲೋಚನಾ ಕರ್ತನಾಗಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತಾ ಇದ್ದಾರೆ. That's why you need God. That's why he has called you, he has chosen you, he has blessed you, he has anointed you. Hallelujah. He selected you. ನಿನ್ನನ್ನು ಸೆಲೆಕ್ಟ್ ಮಾಡಿದ್ದು ಇವತ್ತು ನಿನ್ನ ಸಂಗಡ ಮಾತನಾಡುತ್ತಾ ಇರುವ ಕಾರಣ ಏನು? ನಿನ್ನ ಸುತ್ತಲೂ ಸಮರ್ಥರು ಇಲ್ಲ, ಆಲೋಚನೆ ಕೊಡುವವರು ಇಲ್ಲ, ನೀನು ನಿನಗೆ ಸಹಾಯ ಮಾಡುವವರು ಅಲ್ಲ, ನಿನ್ನನ್ನು ಕೇಳುವವರು ಯಾರೂ ಇಲ್ಲ, ನಿನ್ನನ್ನು ನೋಡುವವರು ಯಾರೂ ಇಲ್ಲ, ನಿನಗೆ ಒಂದು ಮಾತು ಹೇಳುವವರು ಯಾರೂ ಇಲ್ಲ. ಆದ ಕಾರಣನೇ ದೇವರು ಇವತ್ತು ನಿನ್ನ ಸಂಗಡ ಮಾತನಾಡಿ ಹೇಳುತ್ತಾ ಇದ್ದಾರೆ, ನಾನೇ ನಿನಗೆ ಆಲೋಚನಾ ಕರ್ತನಾಗಿರುವೆನು. ಹಾಲೆಲೂಯ.
I will give you help, I will support you ಎಂಬುದಾಗಿ ಇವರಿಗೆ ಸ್ತೋತ್ರ ಹೇಳೋಣವ. ಹಾಲೆಲೂಯ. ಆಲೋಚ ಆಲೋಚನೆ ಕೊಡುವವರು ಇಲ್ಲದ ಸ್ಥಳದಲ್ಲಿ ಜನರು ಬಿದ್ದು ಹೋಗುತ್ತಾರೆ, ಮೋಸ ಹೋಗುತ್ತಾರೆ. When there is nobody to counsel you, when there is only people who give you evil counsel, only people who will give you wrong counsel, ಅಂತಹ ಜನರ ಮಧ್ಯದಲ್ಲಿ ನಾವು ಬಿದ್ದು ಹೋಗುತ್ತೇವೆ, ಹಾಳಾಗಿ ಹೋಗಿಬಿಡುತ್ತೇವೆ, ವಂಚನೆಗೆ ಮೋಸಕ್ಕೆ ಒಳಗಾಗಿ ಬಿಡುತ್ತೇವೆ. ಆದರೆ ನಮ್ಮ ದೇವರು ಇದನ್ನೆಲ್ಲ ನೋಡಿ ಆತನು ಆಲೋಚನಾ ಕರ್ತನಾದ ದೇವರು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತಾ ಇದ್ದಾರೆ, ನಿನ್ನ ಮುಂದೆ ಹೋಗುತ್ತಾ ಇದ್ದಾರೆ, ನಿನ್ನ ಒಳಗಡೆ ಇದ್ದಾರೆ, ನಿನ್ನ ಸಂಗಡ ಇದ್ದಾರೆ. ಆತನನ್ನು ಕೇಳುವಾಗ ಆಲೋಚನೆಯನ್ನು ಕೊಡುತ್ತಾರೆ. ನಾನು ನಿನ್ನ ಮೇಲೆ ಕಣ್ಣಿಟ್ಟು ಆಲೋಚನೆ ಕೊಡುವೆನು, ನೀನು ನಡೆಯಬೇಕಾದ ಮಾರ್ಗವನ್ನು ನಿನಗೆ ತಿಳಿಸುವೆನೆಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಇವತ್ತು ಯಾರ್ಯಾರಿಗೆ ಆಲೋಚನೆ ಇಲ್ಲ, ಆಲೋಚನೆ ಕೊಡುವವರು ಇಲ್ಲ, ಕೌನ್ಸಿಲಿಂಗ್ ಬೇಕು ನನಗೆ, ನನಗೆ ಆಲೋಚನೆ ಬೇಕು, ನನಗೆ ಹೇಳಿಕೊಡೋರು ಬೇಕು, ಒಳ್ಳೆಯದು ಯಾವುದು, ಯಾವ ತೀರ್ಮಾನ ತಕ್ಕೊಳ್ಳಲಿ, ನಾನು ಎಲ್ಲಿಗೆ ಹೋಗಲಿ, ಯಾರು ನನಗೆ ಹೇಳುವವರು, ಯಾರು ನನಗೆ ಬುದ್ಧಿ ಹೇಳುವವರು, ಯಾರು ನನಗೆ ಮಾರ್ಗ ತೋರಿಸುವವರು? Who will counsel me Lord? I need counselling regarding so many things O Lord. Hallelujah ಅಂತ ನೀವು ಕೂಗುತ್ತಾ ಇದ್ದೀರಾ, ಪ್ರಶ್ನೆಯಲ್ಲಿದ್ದೀರಾ. ದೇವರು ನಿಮ್ಮ ಪರಿಸ್ಥಿತಿಯನ್ನು ನೋಡಿ, ಹಾಲೆಲೂಯ, ನಿನ್ನ ಸುತ್ತಲೂ ಇರುವ ಕಾರ್ಯವನ್ನು ನೋಡಿ ದೇವರು ಹೇಳುತ್ತಾ ಇದ್ದಾರೆ, ನಾನೇ ನಿನ್ನ ಆಲೋಚನಾ ಕರ್ತನು. I will counsel you, I will instruct you, I will help you. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮಗೆ ಆಲೋಚನಾ ಕರ್ತನು. ಆತನ ಹೆಸರೇ ಆಲೋಚನಾ ಕರ್ತನು. ಆತ ಆದ ಕಾರಣ ಆಲೋಚನೆಗಳು ಆತನಲ್ಲಿದೆ. ಏನಕ್ಕೆ ಆಲೋಚನೆ ಬೇಕು? ಎಲ್ಲವುಗಳ ಆಲೋಚನೆ ಆತನ ಪಕ್ಕದಲ್ಲಿ, ಆತನ ಬಳಿಯಲ್ಲಿದೆ. ಆತನ ಬಳಿಗೆ ಹೋಗೋಣವ, ಆಲೋಚನೆ ಪಡೆದುಕೊಳ್ಳೋಣ, ಪಾರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.